ನಾವು ಆ ಭಾರವನ್ನು ಹೊತ್ಕೋತಾ ಇದ್ದೀವಿ ಪ್ರತಿನಿತ್ಯ. ಆ ಭಾರದ ಯೋಚನೆಯಲ್ಲಿ ಟೆನ್ಷನ್ನಲ್ಲಿ ಇದ್ದೀವಿ. ಇವತ್ತು ಮಕ್ಕಳಿಗೆ ಹೊಡಿತಾನೆ ಇಲ್ಲ, ಗದರೋದು ಇಲ್ಲ, ಭಯ ಪಟ್ಬಿಡ್ತಾರೆ. ನನ್ನ ಟೈಮಲ್ಲಿ ನನ್ನ ತಂದೆ ಹೊಡೆದ್ರೆ ರಾತ್ರಿಗೆ ನನ್ನ ಬಂದು ಮುದ್ದು ಮಾಡಿ ಒಂದು ಚಾಕ್ಲೇಟ್ ಕೊಡಿಸಿ ಸಾರಿ ಹೇಳೋದು. ಕೋಪ ಬರುತ್ತೆ, ಬೇಜಾರಾಗತ್ತೆ, ಎಲ್ಲವೂ ಆಗತ್ತೆ, ಸಂಬಂಧಗಳ ಒಳಗಾಗತ್ತೆ, ಸ್ನೇಹಿತರ ಒಳಗಾಗತ್ತೆ. ಒಂದೇ ಒಂದು ಪದ ತಕ್ಷಣ ಎದುರುಗಡೆ ಇರೋರ ಮೂಡನ್ನು ಚೇಂಜ್ ಮಾಡಿಬಿಡುತ್ತೆ. ಗಂಡ ಹೆಂಡತಿ ಮಧ್ಯದಲ್ಲಿ ಗ್ರ್ಯಾಟಿಟ್ಯೂಡ್ ಆ್ಯಂಡ್ ಸಾರಿ ಇಲ್ಲದೇ ಇದ್ದದ್ರಿಂದನೇ ಕೋರ್ಟ್ಗೆ ಹೋಗಿದ್ದು. ಇವತ್ತಿಂದ ನಿಮ್ಮ ಕೈಲಿ ವಾಪಸ್ ವಹಿಸ್ತಾ ಇದ್ದೀನಿ, ದಯವಿಟ್ಟು ತಗೊಳ್ಳಿ. ಒಂದೆರಡು ಪದ 12 ವರ್ಷದ ಲಿಟಿಗೇಷನನ್ನು ಸಾಲ್ವ್ ಮಾಡಿಬಿಡ್ತು.
Management of mad monkey mind 4M. ಈ 4 ಎಮ್ಗಳಿದ್ದಾಗ ನಮ್ಮ ಜೀವನ ಎಷ್ಟು ಆರಾಮಾಗತ್ತೆ, ನಮ್ಮ ಥಾಟ್ಸ್ ಎಷ್ಟು ಕ್ಲಾರಿಟಿ ಸಿಗತ್ತೆ, ಲೈಫ್ ಎಷ್ಟು ಬ್ಯೂಟಿಫುಲ್ ಅನಿಸುತ್ತೆ, ಎಷ್ಟು ಅನಿಸುತ್ತೆ ಅದನ್ನ ತಿಳ್ಕೊಳ್ಳೋದೇ ಈ 4M formula. ಅದನ್ನು ತುಂಬ ಸಿಂಪ್ಲಿಫೈ ಮಾಡಿ ತುಂಬ ಚೆನ್ನಾಗಿ ನಮಗೆ ಅರ್ಥ ಆಗೋ ರೀತಿಯಲ್ಲಿ, ಅಳವಡಿಸ್ಕೊಳ್ಳೋ ರೀತಿಯಲ್ಲಿ ಹೇಳ್ಕೊಡ್ತಾ ಇದ್ದಾರೆ ಯೋಗಾತ್ಮ ಶ್ರೀಹರಿ ಅವರು. ಕಳೆದ ಎಪಿಸೋಡ್ನಲ್ಲಿ thanks ಅಂದರೆ ಒಂದು ಗ್ರ್ಯಾಟಿಟ್ಯೂಡ್ ಎಷ್ಟು ನಮ್ಮ ಲೈಫನ್ನು ಬ್ಯೂಟಿಫುಲ್ ಆಗಿಸುತ್ತೆ ಅಂತ ಹೇಳಿದ್ದಾರೆ. ಇವತ್ತು ಸಾರಿ ಬಗ್ಗೆ ಕೇಳೋಣ, ಯಾಕೆ ಸಾರಿ ಹೇಳಬೇಕು ಅಂತ ಇನ್ನೊಂದು ಎಪಿಸೋಡಲ್ಲಿ ಹೇಳ್ತೀನಿ ಅಂದಿದ್ರು. So this is that episode. Sir, sorry ಅನ್ನೋ ಆ ಒಂದು ಪದದ ಶಕ್ತಿ ಏನು, ಮಹತ್ವ ಏನು?
ನನಗೆ ನಿಮಗೆ ಗಲಾಟೆ ಆಗಿಲ್ವಾ? ಜಗಳ ಆಗಿಲ್ವಾ?
ಬೇಕಾದ ಸತಿ ಆಗಿದೆ,
ಏನು ಮಾಡ್ತೀನಿ ಎಲ್ಲ ಆದಮೇಲೆ?
ಆಗುತ್ತೆ, ಚರ್ಚೆ ಆಗುತ್ತೆ. ಲೆಕ್ಕದಲ್ಲಿ ನಾನು ಕೇಳಬೇಕು, ನಾನು ಸ್ವಲ್ಪ ಈಗೋ ತೋರಿಸ್ತೀನಿ, ಹೇಗಿದೆಯಾ ಏನು ಅಂತ ಕೇಳಿ ಬೆಳಗ್ಗೆ ಹೀಗೆ ರಿಯಾಕ್ಟ್ ಮಾಡಿದೆ, ಸಾರಿ ಅಂತ ನೀವೇ ಹೇಳ್ತೀರಿ. ನೋಡಿದವ್ರು ಅನ್ಕೋಬೇಕು, ಸರ್ ಹತ್ರ ಸಾರಿ ಕೇಳಿಸ್ತಾಳ ಇವಳು ಅಂತ.
ಏನನ್ಸುತ್ತೆ ನಾನು ಸಾರಿ ಕೇಳಿದಾಗ?
ಎರಡು ಥರ. ಒಂದು, ಇಷ್ಟು ದೊಡ್ಡೋರು ಸಾರಿ ಕೇಳ್ತಿದಾರಲ್ಲ, ಅವ್ರಿಗೊಂಚೂರು ಈಗೋನೇ ಇಲ್ವಲ್ಲ. ದೊಡ್ಡೋರು ಅಂದರೆ ಬರೀ ಏಜಲ್ಲಿ ಅಂತಲ್ಲ, ಮೆನಿ ಫ್ಯಾಕ್ಟರ್ಸ್, ಆ ಥರ ಒಂದು ಅನ್ಸುತ್ತೆ. ಅವರೇ ಕೇಳುವಾಗ ನಾನೇ ಕೇಳ್ಬೋದಿತ್ತಲ್ಲ ಅಂತ ಅನ್ಸುತ್ತೆ, ನಾನು ಕೇಳೋದನ್ನ ಅವ್ರು ಕೇಳಿದ್ರು ಅಂತ ಖುಷಿ ಆಗುತ್ತೆ, ಒಂಥರ ಮನಸ್ಸಿಗೆ ಆರಾಮ್ ಅನ್ಸುತ್ತೆ.
ಆಮೇಲೆ ಏನಾಗುತ್ತೆ? ಆಮೇಲೇನು ತಿಳಿ ಆಗಲ್ವಾ?
ಖಂಡಿತ ಆ ಭಾರ ಎಲ್ಲ ಇಳಿದೋಗುತ್ತೆ,
ಇಳಿದೋಗಲ್ವಾ? ಇಷ್ಟೇ. ನಾವು ಆ ಭಾರವನ್ನು ಹೊತ್ಕೋತಾ ಇದ್ದೀವಿ ಪ್ರತಿನಿತ್ಯ. ಆ ಭಾರದ ಯೋಚನೆಯಲ್ಲಿ ಟೆನ್ಷನ್ನಲ್ಲಿ ಇದ್ದೀವಿ. ಎಲ್ಲ ಪ್ರಪಂಚದ ಮೂಲೆ ಮೂಲೆಗಳಲ್ಲೂ ಟೆನ್ಷನ್ನಲ್ಲೇ ಇದ್ದೀವಿ.
ಅದೆಲ್ಲ ನಲ್ಲಿಫೈ ಆಗೋಗುತ್ತೆ ಒಂದು ಸಾರಿ ಆದಮೇಲೆ.
ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್ BP ಕಮ್ಮಿ ಆಗೋದಕ್ಕೆ, ರೈಸ್ ಆಗ್ತಾ ಇದೆ, ಕಡಿಮೆ ಆಗೋದಕ್ಕೆ ಎಷ್ಟೊತ್ತು ಬೇಕು? ಸಾರಿ is ನಿಮ್ಮ ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀರಿ, ಕುದಿಯೋ ನೀರು ಇಟ್ಟಿದ್ದೀರಿ, ಕುದೀತಾ ಇದೆ, ಆಫ್ ಮಾಡೋದು ಎಷ್ಟೊತ್ತು ಬೇಕು? ಒಂದು ಸೆಕೆಂಡ್. ಆಫ್ ಮಾಡಿದ ತಕ್ಷಣ ನೀರೇನಾಗುತ್ತೆ? ತಣ್ಣಗಾಗ್ತಾ ಬರುತ್ತೆ. ಇದು ಅಷ್ಟೇ. ಇಷ್ಟು ಟೆನ್ಷನ್ಸ್ಗಳು ಇದ್ದೇ ಇದೆ, ಚರ್ಚೆಗಳಿದ್ದೇ ಇದೆ, ಬೆಳಗ್ಗೆಯಿಂದ ಸಂಜೆವರೆಗೂ ಫ್ರಿಕ್ಷನ್ಸ್ ಇದ್ದೇ ಇದೆ. ಪ್ರತಿ ಫ್ರಿಕ್ಷನ್ನಿನ ಎಂಡ್ ಸಾರಿ ಅಷ್ಟೇ. ಅದು ಒಂದು ಇಗೋ ಪರದೆ ಹಾಕ್ಕೊಂಡ್ಬಿಡ್ತೀವಿ.
ಎಕ್ಸಾಕ್ಟ್ಲಿ.
ನಾನು ಯಾಕೆ ಆಫ್ ಮಾಡಬೇಕು, ನಾನು ಯಾಕೆ ಆಫ್ ಮಾಡಬೇಕು, ಅವಳೇ ಮಾಡಲಿ.
ಸ್ಟವ್ ನಾನು ಯಾಕೆ ಆಫ್ ಮಾಡಬೇಕು? ಇಲ್ಲಿ ಮೈಂಡ್ ಆಫ್ ಆಗಬೇಕಷ್ಟೆ. ಎಷ್ಟೊತ್ತು ಬೇಕು? ಸಾರಿ, ಮುಗ್ದೋಯ್ತು ಅಷ್ಟೆ.
ಕೆಲವು ಸತಿ ತಪ್ಪಿರಲ್ಲ ಅಲ್ವಾ?
ಆಗಲಿ, ಒಂದು ಪದ ವೇಸ್ಟ್ ಆಯ್ತಾ?
ಅಲ್ಲ, ಎಲ್ಲಿ ಫ್ರಿಕ್ಷನ್ ಆಗತ್ತೆ ಅನ್ನೋದಕ್ಕೆ ಮೂಲ ಕಾರಣ ಇದೆ. ನಾನಲ್ಲ ಜಗಳ ಎಳೆದಿದ್ದು, ನಾನಲ್ಲ ತಪ್ಪು ಮಾಡಿದ್ದು, ನೀನು ತಪ್ಪು ಮಾಡಿದ್ದು, ಸೊ ನೀನು ಸಾರಿ ಕೇಳಬೇಕು. ಇಲ್ಲಿ ಅದು ಎಳೆದಾಡ್ತಾ ಇದೆ.
ಈಗ ಸಪೋಸು ನಿಮ್ಮ ತಪ್ಪಿಗೆ ನಾನು ಸಾರಿ ಕೇಳಿದೆ, ತಪ್ಪೇನು?
This is what we need to understand.
ತಪ್ಪೇನು? ಒಂದು ಪದ ವೇಸ್ಟ್ ಆಯಿತಾ?
Waste ಯಾವುದೂ ಅಲ್ಲ.
ಇಲ್ಲ. ನಾನೇನು ಹೇಳ್ತೀನಿ ಯಾವಾಗಲಾದರೂ thanks ಸಾರಿ ಹೇಳಿದಾಗ ಏನು ಹೇಳ್ತೀನಿ? ಗೊತ್ತಿಲ್ಲ ಪುಟಿ, ರಿಸರ್ವ್ ಇಟ್ಕೊತೀನಿ ಅಲ್ವಾ?
ನೆಕ್ಸ್ಟ್ ಟೈಮ್ ಆದಾಗ
ಮುಂದೆ ಯಾವತ್ತೋ ಹೋದ್ರೂ ಒಂದಿನ ನಾನು ಹೇಳದೇ ಇದ್ದರೆ ಇದನ್ನು ಬಳಸ್ಕೊ ಅಂತ ಹೇಳ್ತೀನಲ್ವ?
ಹೌದು,
ಹಾಗೆ ಇದನ್ನು ಸಾರಿ. ಎಷ್ಟೋ ಸಲ ನನಗೆ ಮೀಟಿಂಗ್ ಲೇಟಾಗಿ ಬರಬೇಕಾಗತ್ತೆ, ಯಾವುದೋ ಒಂದು ವ್ಯಕ್ತಿನ ಭೇಟಿ ಮಾಡಬೇಕಾಗತ್ತೆ, ಕಾರಣಾಂತರಗಳಿಂದ ಒಂದು 5 ನಿಮಿಷ ಲೇಟಾಗಿ ಹೋಗ್ತೀನಿ, ಕ್ರೌಡ್ ಕಾಯ್ತಾ ಇರುತ್ತೆ.
ಅಲ್ಲಿ ಡಿಲೇ ಆಗುತ್ತೆ,
ಆ ಕಾಯಿಸೋದು ನನ್ನ ಡ್ಯೂಟಿ ಅಲ್ಲ, ನನ್ನ ರೈಟು ಅಲ್ಲ, ಡ್ಯೂಟಿನೂ ಅಲ್ಲ. ಆದರೆ ಕಾಯಿಸ್ಬಿಟ್ಟ ಮೇಲೆ ಅಷ್ಟು ಜನಕ್ಕೆ ನಾನೊಂದು ಸಾರಿ ಕೇಳಿ ಒಳಗೆ ಎಂಟ್ರಾಗ್ತೀನಿ.
ಅದು ಡ್ಯೂಟಿ ಆಗತ್ತೆ.
ನಾನು ಬಳಸ್ಕೊಂಬಂದಂಥದ್ದು ನನ್ನ ಕ್ಯಾರೆಕ್ಟರ್ ಅದು. ಈಗ ಮೊದಲೆಲ್ಲ ಇರ್ತಾ ಇರಲಿಲ್ಲ. ನೀವು ಹೇಳ್ದಂಗೆ ಆ ಯಂಗ್ ಏಜಿನ ಈಗೋ ಇರುತ್ತೆ, ನಾನು ಯಾಕೆ ಸಾರಿ ಕೇಳಬೇಕು ಅಂತ. ಆದರೆ ನಾನು ಇದನ್ನು ಅಭ್ಯಾಸ ಮಾಡ್ಕೋತಾ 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 ನನಗೆ ಇದೊಂದು ಹ್ಯಾಬಿಟ್ ಆಗಿಬಿಟ್ಟಿದೆ, ಇದೊಂದು ಕಲ್ಚರ್ ಆಗಿಬಿಟ್ಟಿದೆ
ಹ್ಯಾಬಿಟ್ ಆಗಿದೆ, ಅದು ನಿಮಗೆ ಹೆಲ್ಪ್ ಮಾಡಿದೆ ಅಲ್ವಾ?
ತುಂಬ. ನಾನು ಸಾರಿ ಕೇಳಿದ ತಕ್ಷಣ ಎಲ್ಲರೂ ಹೇಳಿದ್ದಾರೆ, ಸರ್ ಬಿಡಿ ಪರವಾಗಿಲ್ಲ, ನೀವು ಕೇಳೋ ಹಾಗಿಲ್ಲ ಅಂತಾರೆ. ನಾನು ಟ್ರೀಟ್ಮೆಂಟಿಗೆ ಡಾಕ್ಟರ್ ಭರತ್ ಹತ್ರ ಹೋಗ್ತೀನಿ. ಎಷ್ಟೋ ಸಲ ನಾನು 8:30ಗೆ ಅಂತ ಹೇಳಿರ್ತೀನಿ, ಕಾರಣಾಂತರಗಳಿಂದ 9:30 ಆಗಿಬಿಡುತ್ತೆ. ನನಗೋಸ್ಕರ ಕಾಯ್ತಾರೆ. ನಿಮಗೆ ಮೆಸೇಜ್ ಓದಿಸ್ತೀನಿ ಬೇಕಿದ್ರೆ. ನನಗೋಸ್ಕರ ಕಾಯ್ತಾರೆ, ಹೇಳ್ತಾರೆ, ಸರ್ ನಿಮ್ಮ ಸೇವೆ ಮಾಡೋದು ನನಗೆ ನನ್ನ ಪುಣ್ಯ ಅಂತಾರೆ ಫಸ್ಟು. ನಾನು ಸಾರಿ ಕೇಳ್ತೀನಿ, ದಯವಿಟ್ಟು ಸಾರಿ ಕೇಳಬೇಡಿ, ನನಗಿದೊಂದು ಅವಕಾಶಕ್ಕೆ ನಾನು ಇನ್ನೊಂದು ಗಂಟೆ ಬೇಕಿದ್ರೆ ಕಾಯ್ತೀನಿ ಅಂತಾರೆ. ಏನು ಹೇಳಬೇಕು ಇವರಿಗೆಲ್ಲ? Thanks and sorry.
ಎರಡು.
ನಾನು ತೋರಿಸ್ತೀನಿ ಇದು ಮೆಸೇಜನ್ನು, thanks and sorry. ಅವ್ರು ಹೇಳ್ತಾರೆ, ಇದು ಬೇಡ ಸರ್, ನಾನು ನಿಮ್ಮ ಸೇವೆ ಮಾಡೋಕ್ಕೆ ಇರೋದು ಅಂತಾರೆ. ಹೀಗೆ ಬಾಂಧವ್ಯಗಳು ಡೆವಲಪ್ ಆಗ್ತಾ ಬರುತ್ತೆ. ಬಾಂಧವ್ಯ ಎಷ್ಟು ಪವರ್ಫುಲ್ ಆಗುತ್ತೆ ಅಂದರೆ, ಈ ಸಾರಿನಲ್ಲಿ ಬಾಂಧವ್ಯ ಬೇಗ ಬೆಳೆದೋಗುತ್ತೆ. ಅಪ್ಪ ಅಮ್ಮ ಮಕ್ಕಳಿಗೆ ಹೊಡಿತಾರೆ. ಇವತ್ತು ಮಕ್ಕಳಿಗೆ ಹೊಡಿತಾನೆ ಇಲ್ಲ, ಗದರೋದು ಇಲ್ಲ, ಭಯ ಪಟ್ಬಿಡ್ತಾರೆ. ನನ್ನ ಟೈಮಲ್ಲಿ ನನ್ನ ತಂದೆ ಹೊಡೆದ್ರೆ ರಾತ್ರಿಗೆ ನನ್ನ ಬಂದು ಮುದ್ದು ಮಾಡಿ ಒಂದು ಚಾಕ್ಲೇಟ್ ಕೊಡಿಸಿ ಸಾರಿ ಹೇಳೋರು. ಸಾರಿ ಯಾವುದಕ್ಕೆ? ಹೊಡೆದಿದ್ದಕ್ಕೆ. ನನ್ನ ತಪ್ಪಿಗೆ ಹೊಡೆದಿರೋದು, ನಾನು ತಿದ್ಕೊಳ್ಳೋಕ್ಕೆ ಹೊರಟಿರೋದು, ಹೊಡೆದಿರೋದು.
ಸಾರಿ ಕೇಳಿದ್ದವರು ನನ್ನ ಮಗುಗೆ ನೋವು ಮಾಡಿದ್ನಲ್ಲ ಅಂತ.
ಆದರೆ ಸಾರಿ ಕೇಳಿದ್ದವರು. This happens to every father, this happens to every mother. ಈ ಭಾವನೆಗಳು ಬಂದಾಗಲೇ ಬಾಂಧವ್ಯ ಬೆಳೆಯೋದು. ಕೋಪ ಬರುತ್ತೆ, ಬೇಜಾರಾಗತ್ತೆ, ಎಲ್ಲವೂ ಆಗತ್ತೆ, ಸಂಬಂಧಗಳ ಒಳಗಾಗತ್ತೆ, ಸ್ನೇಹಿತರ ಒಳಗಾಗತ್ತೆ.
Very right.
ಇದನ್ನು ಹೋಲಿಸ್ಕೊಳ್ತಾ ಹೋಗಿ ಒಂದೇ ಒಂದು ಪದ ಬಳಸಿ ನೋಡಿ. ನನ್ನ ತಪ್ಪಾಗಿದ್ದರೆ ವಾಲಂಟಿಯರ್ಲಿ ಹೇಳ್ಬಿಡ್ತೀನಿ, ಬೇರೆಯವ್ರ ತಪ್ಪಾಗಿದ್ದರೂ ಖುಷಿಯಾಗಿ ಹೇಳ್ಬಿಡ್ತೀನಿ, ಅಯ್ಯೋ ಬಿಡಪ್ಪ ಪರವಾಗಿಲ್ಲ.
ಎಷ್ಟೋ ಸಲ ಟ್ರಾಫಿಕ್ ಜಾಮ್ಗಳ ಅವಾಯ್ಡ್ ಆಗಿದೆ ನನ್ನ ಈ ಕ್ಯಾರೆಕ್ಟರ್.
ಹೇಗೆ?
ಹೋಗ್ತಾ ಇರ್ತೀನಿ, ಎದುರುಗಡೆಯಿಂದ 3-4 ಬಂದುಬಿಡ್ತಾರೆ, ಯಾರೋ ಒಬ್ಬ ಓವರ್ಟೇಕ್ ಮಾಡ್ತಾನೆ. ಸೊ ನಾನು ಒಂದೇ ಸೆಕೆಂಡ್ ಈಗೋ ತೋರಿಸಿದ್ರೆ ನಾನು ಹೋಗಿ ಜಾಮಲ್ಲಿ ನಿಂತ್ಕೋತೀನಿ. ನಾನೇನು ಮಾಡಿಬಿಡ್ತೀನಿ, ನಿಂತ್ಕೊಂಡ್ಬಿಡ್ತೀನಿ. ನೀನು ಹೋಗಪ್ಪ ಅಂತ, ನೀನು ಹೋಗಪ್ಪ.
ಸ್ಪೇಸ್ ಕೊಟ್ಬಿಟ್ಟು ನೀವೇ ಹೋಗಿ
ಮುಂದಕ್ಕೆ ಹೋಗಿ ಅವರು ನಿಲ್ಲಿಸಿ thanks and ಸಾರಿ ಹೇಳಿ ಮುಂದಕ್ಕೆ ಹೋಗಿದ್ದಾರೆ, ಸ್ಮೈಲ್ ಕೊಟ್ಟು ಹೋಗಿದ್ದಾರೆ.
ಒಂದು ಸ್ಮೈಲ್ ಕೊಟ್ಟು. ನಾನು ನೋಡಿದ್ದೀನಿ ನಿಮ್ಮ ಜೊತೆ ನಿಮ್ಮ ಡ್ರೈವಲ್ಲಿ ಬಂದಾಗ. ನಾನು
ಒಂದೇ ಒಂದು ಪದ ತಕ್ಷಣ ಎದುರುಗಡೆ ಇರೋರ ಮೂಡನ್ನು ಚೇಂಜ್ ಮಾಡಿಬಿಡುತ್ತೆ.
ನೀವು ಹೇಳಿದ ನಿಜ. ಇವಾಗ ಎಲ್ಲೋ ಒಂದು ಕಡೆ ಈಗೋಯಿಂದ ಸಾರಿ ಹೇಳಲಿಲ್ಲ ಅಂದರೆ, ಇವಾಗ ಬಿಸ್ನೆಸ್ ಪಾರ್ಟ್ನರ್ ಇದ್ದರೆ ಬಹುಶಃ ಇನ್ನೊಬ್ಬ ಪಾರ್ಟ್ನರ್ ಸಿಗ್ಬೋದು, ವೆಂಡರ್ ಇದ್ದರೆ ಇನ್ನೊಬ್ಬ ವೆಂಡರ್ ಸಿಗಬಹುದೇನೋ, ಮೇ ಬಿ ಅಷ್ಟು ಲಾಯಲ್ ಆಗಿರೋ. ಬಟ್ ಸಂಬಂಧಗಳು ಅಂತ ಬಂದಾಗ ಆಲ್ಟರ್ನೇಟ್ ಅಪ್ಪ ಅಮ್ಮ ಸಿಗಲ್ಲ, ಆಲ್ಟರ್ನೇಟ್ ಮಕ್ಕಳು, ಮಕ್ಳಿಗೆ ಅಪ್ಪ ಅಮ್ಮ, ಆ ಥರದ್ದೇನೂ ಇಲ್ಲ. ನಾವು ಎಲ್ಲೂ ಈಗೋ ತೋರಿಸದೆ ಹೋದರೆ ಎಷ್ಟು ತಿಳಿಯಾಗತ್ತಲ್ವಾ?
ನಂದೊಂದು ತಂಬ್ ರೂಲ್ ಇದೆ, ನಮಗೆ ಕೋರ್ಟ್ಗಳ ಅವಶ್ಯಕತೆ ಇಲ್ಲ. This is the court.
Thanks ಸಾರಿ ಇದ್ಬಿಟ್ರೆ.
ಗಂಡ ಹೆಂಡತಿ ಮಧ್ಯದಲ್ಲಿ ಗ್ರ್ಯಾಟಿಟ್ಯೂಡ್ ಅಂಡ್ ಸಾರಿ ಇಲ್ಲದೆ ಇದ್ದದ್ರಿಂದನೇ ಕೋರ್ಟ್ಗೆ ಹೋಗಿದ್ದು ಅಲ್ವಾ? ಡೈವರ್ಸ್ಗೆ ಯಾಕೆ ಅಪ್ಲೈ ಮಾಡಿದ್ದು?
ನಿನ್ ತಪ್ಪು ನಿನ್ ತಪ್ಪು ಅಂತ ಅವ್ರ ಮೇಲೆ ಬೆಟ್ಟು ತೋರಿಸಿದಾಗ.
ಹೌದಾ? ಒಂದು ಸೆಕೆಂಡ್ ತಪ್ಪನ್ನು ನಮ್ಮ ಮೇಲೆ ಹಾಕೊಂಡ್ಬಿಡೋಣ, ಸಾರಿ ಕಣೆ, ಅಷ್ಟೇ ಮುಗಿದೋಯ್ತು. ಇಷ್ಟು ಅಂದ್ಬಿಟ್ರೆ ಆ ಗಂಡ ಹೆಂಡತಿ ಮಧ್ಯದಲ್ಲಿ ಸಂಬಂಧ ಭಾಳ ಪವಿತ್ರವಾಗುತ್ತೆ, ಬ್ಯೂಟಿಫುಲ್ ಆಗುತ್ತೆ. ಒಂದೇ ಒಂದು ಪದ ಬಳಸ್ಬಿಟ್ರೆ ಸಾಕು. ಅಪ್ರಾಪ್ರಿಯೇಟ್ ಟೈಮಲ್ಲಿ thanks, appropriate ಟೈಮಲ್ಲಿ ಸಾರಿ.
ಅದೊಂದು ಎಷ್ಟು ಶಕ್ತಿಯುತವಾದ ಮಂತ್ರ ಅಲ್ವಾ?
ಸೊ ಇಷ್ಟೇ ಬಳಸ್ಬೋದು, ಎಲ್ಲಿಗೆ ಬೇಕಾದ್ರೂ ಬಳಸ್ಬೋದು. ಕೋರ್ಟ್ಗಳ ಅವಶ್ಯಕತೆ ಇಲ್ಲ, ಪೊಲೀಸ್ ಸ್ಟೇಷನ್ನ ಅವಶ್ಯಕತೆ ಇಲ್ಲ, ಬೇರೆ ಎಲ್ಲಿ ನಮಗೆ ಯಾವುದೋ ಲಿಟಿಗೇಷನ್ ಆಯಿತು ಅಂದರೆ ಅವಶ್ಯಕತೆ ಇಲ್ಲ, ಅಡ್ವೊಕೇಟ್ಗಳ ಅವಶ್ಯಕತೆ ಇಲ್ಲ. ಅಂದರೆ ತುಂಬ ಎಕ್ಸ್ಟ್ರೀಮ್ಗೆ ಯಾವ್ಯಾವ್ದು ಹೋಗುತ್ತೆ ಅದೆಲ್ಲ ಸಿಸ್ಟಮ್ ಒಳಗೆ ಬಂದುಬಿಟ್ಟಿದೆ, ಇವೆಲ್ಲ ಇದೆ, ಫೈನ್. ತುಂಬ ಎಕ್ಸ್ಟ್ರೀಮಿಗೆ ಹೋದಾಗ
ನಾವು ಪೆಟ್ಟಿ ಇಶ್ಯೂಸ್ ಅಂತ ಕರಿತೀವಲ್ಲ,
ಇಷ್ಟೇ
ಇದೇ ಆ ಒಂದು ಪದದ ಶಕ್ತಿ.
ಚಿಕ್ಕ ಪದಗಳು, ಆದರೆ ಅತಿ ದೊಡ್ಡ ರಿಸಲ್ಟ್.
ಹೌದು,
ಅಲ್ಪಾಯಾಸ ಸಾಧ್ಯಂ ಅನಲ್ಪ ಫಲಂ. Small efforts, biggest results.
small. ಹಾಂ.
ಆ ಬಿಗ್ಗೆಸ್ಟ್ ರಿಸಲ್ಟ್ ಯಾವಾಗ? ಇವತ್ತೊಂದು ಇನ್ಸ್ಟೆನ್ಸ್, ಮಧ್ಯಾಹ್ನ 12 ವರ್ಷದಿಂದ ಒಂದು ಕೇಸ್ ಲಿಟಿಗೇಷನ್ ಆಗ್ತಾಯಿತ್ತು. ಅವರಿಗೆ ನಮ್ಮ ಜೊತೆಲೇ ಕೆಲಸ ಮಾಡಬೇಕು ಅಂತ ಆಸೆ, ನಮಗೆ ನಾವೇ ಡೆವಲಪ್ಮೆಂಟ್ ಮಾಡಬೇಕು ಅಂತ ಆಸೆ. ಆದರೆ ಅವ್ರ ಮನೆಯವರೆಲ್ಲ ಹೇಳ್ಕೊಡ್ತಾ ಇದ್ದಾರೆ, ಏನೇನೋ ಹೇಳ್ಕೊಟ್ಟು 12 ವರ್ಷದಿಂದ ಲಿಟಿಗೇಷನ್ ಮಾಡಿ ಇಟ್ಕೊಂಡಿದ್ದಾರೆ. ಇವತ್ತು ಕರೆದೆ, ನಾನೇ ಸಾರಿ ಹೇಳಿದೆ, ಆಯ್ತಪ್ಪ ಲೇಟ್ ಆಗೋಯ್ತು, ತೊಂದರೆ ಆಯಿತು, ಏನೋ ಆಗೋಯ್ತು, ಅದು ನಿಮ್ಮಿಂದ ಆಯಿತು ನನ್ನಿಂದ ಆಯಿತು, ನಾನು ಕೇಳೋಕೆ ಹೋಗ್ತಾ ಇಲ್ಲ, ಆದರೆ ಸಾರಿ, ಇಷ್ಟು ದಿನ ನನಗೋಸ್ಕರ ತಡೆದಿದ್ದಕ್ಕೆ thanks ಅಂತಂದೆ. ಇಲ್ಲ ಸರ್, ನಾನು ಇನ್ನು ಮುಂದೆ ಯಾವುದು ತಪ್ಪು ಮಾಡಲ್ಲ, ಇವತ್ತಿಂದ ನಿಮ್ಮ ಕೈಲಿ ವಾಪಸ್ ವಹಿಸ್ತಾ ಇದ್ದೀನಿ, ದಯವಿಟ್ಟು ತಗೊಳ್ಳಿ. ಒಂದೆರಡು ಪದ 12 ವರ್ಷದ ಲಿಟಿಗೇಷನನ್ನು ಸಾಲ್ವ್ ಮಾಡಿಬಿಟ್ಟು.
ಎರಡೇ ಎರಡು ಪದ. ನಾನೊಂದು ಸ್ವಲ್ಪ ಫ್ರಿಕ್ಷನ್ ತೋರಿಸಿದ್ದಿದ್ರೆ ಅವ್ರು ಕೋರ್ಟ್ಗೆ ಹೋಗಿರೋರು, ನಾನು ಕೋರ್ಟ್ಗೆ ಹೋಗ್ತಾ ಇದ್ದೆ. ಇನ್ನು 10 ವರ್ಷ ಇಬ್ಬರೂ ಅನುಭವಿಸ್ತಾ ಇರಲಿಲ್ಲ. ಅವ್ರಿಗೆ ಈಗ 75 ವರ್ಷ, ಅವರು ಇನ್ನು 10 ವರ್ಷದಲ್ಲಿ ಅವ್ರು ಹೋಗ್ಬಿಡೋರೇನೋ. ಈಗ ನನ್ನ ಎರಡು ಪದದಿಂದ ಒಂದು ಜೀವಕ್ಕೆ ಆಸರೆ ಬಂತು, ಒಂದು ನಂಬಿಕೆ ಬಂತು, ಇಷ್ಟೇ.
ನಿಜ.
It can avoid so much of frictions. Wars avoid ಮಾಡಿಬಿಡುತ್ತೆ. War it can avoid. ಒಂದು ಸಾರಿ, ಒಂದು thanks, it can avoid wars. War ಆಗ್ತಾ ಇರೋದು ಏನು?
ಈಗೋ ಅಬ್ಸಲ್ಯೂಟ್ಲಿ
ಇಬ್ಬರ ಈಗೋ ಅಷ್ಟೇ ಅಲ್ವಾ? ಪ್ರತಿ ವಾರ ಎಲ್ಲಿದೆ? ಮೈಂಡಲ್ಲಿದೆ. ದುರ್ಯೋಧನ ಸಾರಿಪ ಒಂದು ಕೇಳಿಬಿಟ್ಟಿದ್ದಿದ್ರೆ ಮಹಾಭಾರತ ಯುದ್ಧ ನಡೀತಾ ಇರಲಿಲ್ಲ.
ರೈಟ್.
ಒಂದು ಸಾರಿ ಆಯ್ತಪ್ಪ, ಜೂಜಲ್ಲಿ ನಿನ್ನ ನೀನು ಮೋಸ ಮಾಡಿಬಿಟ್ವಿ, ಸಾರಿ ಆಯಿತು ತಗೋ ವಾಪಸ್ಸು. ಒಂದು ಸಾರಿ ದುರ್ಯೋಧನ ಹೇಳ್ಬಿಟ್ಟಿದ್ದಿದ್ರೆ ಮಹಾಭಾರತದ ಯುದ್ಧನೇ ಆಗ್ತಾ ಇರಲಿಲ್ಲ, ಲಕ್ಷಾಂತರ ಜನ ಸಾಯ್ತಾನೇ ಇರಲಿಲ್ಲ. ಇದು ಕಥೆನೇ ಆಗಿರ್ಬೋದು, ಆದರೆ ಮೆಸೇಜ್ ಇದೆ. ಒಂದು ಸಾರಿ ರಾವಣ ನಿನ್ನ ಹೆಂಡ್ತಿ ನಾನು ತೊಗೊಂಡು ಹೋಗ್ಬಾರ್ದಾಗಿತ್ತು, ಸಾರಿ ತಂದು ಒಪ್ಪಿಸ್ತಾ ಇದ್ದೀನಿ ಅಂತ ಒಂದೇ ಒಂದು ಹೇಳ್ಬಿಟ್ಟಿದ್ದಿದ್ರೆ ರಾಮಾಯಣದ ಯುದ್ಧನೇ ಆಗ್ತಾ ಇರಲಿಲ್ಲ, ರಾವಣ ಸಾಯ್ತಾನೇ ಇರಲಿಲ್ಲ, ಆ ಕಡೆ ದುರ್ಯೋಧನ ಸಾಯ್ತಾನೇ ಇರಲಿಲ್ಲ.
ಅಂದರೆ ಈ ಕಥೆಗಳೆಲ್ಲ ನಮಗೆ ಮೆಸೇಜೇ ಕೊಡ್ತಾ ಇದೆ.
ಮೆಸೇಜೇ ಇರೋದು. ನಾವು ಬುದ್ಧಿವಂತರಾಗಿ ಏನೋ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ದೀವಿ ಅಂತಂದರೆ, ಕೋತಿಗೆ ಬಟ್ಟೆ ಎಲ್ಲ ಹಾಕ್ತಾಯಿದ್ರ, ಕೋತಿ ಮಾತಾಡೋಕ್ಕೆ ಬಂತ,
ಹಾರಕ್ಕಾಗುತ್ತಾ, ಅಷ್ಟೊಂದೆಲ್ಲ ಹಾರಕ್ಕಾಗ್ತಿತ್ತಾ, ಅದೆಲ್ಲ ನಾವು ಕಾಮೆಂಟ್ ಮಾಡ್ಕೊಂಡು ಕೂತಿದ್ದೀವಿ.
ಸೊ ಅದೆಲ್ಲ ನಮಗೆ ಸಾರಾಂಶ ಬೇಕು, ಇನ್ನರ್ ಮೀನಿಂಗ್ಸ್ ಬೇಕು. ನಾನು ಪ್ರೂವ್ ಮಾಡೋಕ್ಕೆ ಹೊರಟಿಲ್ಲ. ಅವರು ಈ ಟೈಮಲ್ಲಿ, ಆ ಟೈಮಲ್ಲಿ, ರಾಮಾಯಣ ಟೈಮಲ್ಲಿ ಯಾರೂ ಇರಲಿಲ್ಲ, ನಾನೂ ಇಲ್ಲ. So no proofs. ನಾವು ನೋಡಬೇಕಾಗಿರೋದು whether this happened or not ಅನ್ನೋದಕ್ಕಿಂತ what is the theme. ಅವತ್ತಿಗೆ ಅಡಾಪ್ಟೇಬಲ್, ಇವತ್ತಿಗೂ ಅಡಾಪ್ಟೇಬಲ್ ಅಂತ ನೋಡ್ತೀವಿ. ಕೃಷ್ಣನ ಟೈಮು ಅವತ್ತು ಅಡಾಪ್ಟೇಬಲ್, ಇವತ್ತು ಅಡಾಪ್ಟೇಬಲ್. ಜೀಸಸ್ ಟೈಮ್, ಪೈಗಂಬರ್ ಟೈಮ್, ಯಾರ್ದಾದ್ರೂ ಧರ್ಮಗುರುಗಳದಾಗಿರಲಿ, can we adapt today?
ಅಷ್ಟೆ.
ಅವರ ಒಳ್ಳೆ ಕ್ವಾಲಿಟೀಸನ್ನು ನಾವು ಇವತ್ತು ಅಡಾಪ್ಟ್ ಮಾಡಬಹುದಾ? ಮಾಡಬಹುದು. ಅದು ಇವತ್ತಿಗೂ ಸಕ್ಸಸ್ಫುಲ್ ಅಂದರೆ ಬಳಸೋಣ. ಅದು ಜೀಸಸ್ ಕ್ರೈಸ್ಟ್ ಆದ್ರೇನು, ಪೈಗಂಬರ್ ಆದ್ರೇನು, ನಮಗೆ ಗುರುನಾನಕ್ ಆದ್ರೇನು, ಕೃಷ್ಣ ಆದ್ರೇನು, ರಾಮ ಆದ್ರೇನು.
ಕೃಷ್ಣ ಆದ್ರೇನು
ಈ ಕತೆಗಳನ್ನು ನಾವು ಜಾಸ್ತಿ ಕೇಳಿದ್ವಿ. ನಮ್ಮ ಇಂಡಿಯನ್ಸ್ ಆದ್ದರಿಂದ, ಭಾರತೀಯರಾದ್ರಿಂದ ನಾವು ಈ ಕತೆಗಳನ್ನು ಜಾಸ್ತಿ ಕೇಳಿದ್ದೀವಿ. ಈ ಕತೆಗಳ ಮೆಸೇಜ್ಗಳನ್ನು ತಗೋಣ. ನಾವು ಅಲ್ಲಿ ಹುಟ್ಟಿಲ್ಲ ಅಲ್ಲ, ಬೇರೆ ಯಾವುದೋ ದೇಶದಲ್ಲಿ ಹುಟ್ಟಿಲ್ಲ, ಹಾಗಾಗಿ ನಮಗೆ ಈ ಕತೆಗಳು ಗೊತ್ತು. ಈ ಕತೆಗಳಿಂದ ತಗೊಳ್ಳಿ.
ನಿಜ.
ಬುದ್ಧಿಜೀವಿಗಳಾಗೋದು ಬೇಡ, ಭಾವಜೀವಿಗಳಾಗೋಣ.
Wow, beautiful.
ಬುದ್ಧಿಜೀವಿಗಳು ಹೇಳೋಕೆ ಹೊರಟಿರೋದು ಹ್ಯುಮ್ಯಾನಿಟಿ ತೋರಿಸಿ ಅಂತ. ನೀವೇ ತೋರಿಸಿ, ದಿನ ಬೆಳಗ್ಗೆ ಆದರೆ ತೋರಿಸಿ. ಬೇರೆಯವ್ರ ತಪ್ಪುಗಳನ್ನ ಯಾಕೆ ಕಂಡುಹಿಡಿತೀರಿ? ತಪ್ಪುಗಳನ್ನು ಎಲ್ರಿಗೂ ಗೊತ್ತಿದೆ. ಯಾವುದೇ ಒಂದು ಜೀವಿ ತಪ್ಪಿಲ್ಲದೆ ಬದುಕೇ ಇಲ್ಲ ಇವತ್ತು.
ಹೌದು,
99% ತಪ್ಪುಗಳು ಒಂದೇ ಒಂದು ಸರಿ ಮಾಡಿರ್ತೀವಿ. ಭಾವಜೀವಿ ಆದರೆ ಈ ಎಲ್ಲ ತಪ್ಪುಗಳನ್ನು ಕ್ಷಮಿಸ್ತಾ ಹೋಗ್ತೀವಿ. ಬುದ್ಧಿಜೀವಿ ಆದರೆ 99 ತಪ್ಪುಗಳನ್ನು ಹುಡುಕ್ತೀವಿ.
ಖಂಡಿತ.
ನಾವು ಭಾವಜೀವಿಗಳ ಬುದ್ಧಿಜೀವಿಗಳ ಅಂತ.
ಬುದ್ಧಿ ಇರುವ ಭಾವಜೀವಿಗಳಾದರೆ that is wonderful for the society. ಬುದ್ಧಿ ಇದ್ದು ಭಾವ ಇಲ್ಲದೆ ಇದ್ದರೆ that is useless people for the society.
ಆ ಭಾವಗಳೇ ಈ ಸಾರಿ ಥ್ಯಾಂಕ್ಸಲ್ಲಿರುವಂಥದ್ದು.
ಬುದ್ಧಿಜೀವಿಗಳು ಆಗಿ ಭಾವಜೀವಿಗಳು ಆಗಿ ಅದನ್ನು ಸೊಸೈಟಿ ಅಕ್ಸೆಪ್ಟ್ ಮಾಡುತ್ತೆ. ಇಲ್ಲದೇ ಇದ್ದರೆ ಸಮಾಜವನ್ನು ಬೇರ್ಪಡಿಸ್ತಾ ಇರ್ತೀವಿ, ಭಿನ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರೂ ತಪ್ಪುಗಳನ್ನು ಎತ್ತಿ ಎತ್ತಿ ತೋರಿಸ್ತಾ ಇರ್ತೀವಿ. ನಮ್ಮ ತಪ್ಪುಗಳು ನೂರಾರು ಜನ ಎತ್ತಿ ತೋರಿಸ್ತಾರೆ. ನಮ್ಮ ಮುಂದೆ ಒಂದು ಕನ್ನಡಿ ಇದ್ದ ಹಾಗೆ. ಯಾಕೆ ಕನ್ನಡಿ ಬೇಕು ನಮಗೆ? ಕನ್ನಡಿಯಲ್ಲಿ ಕೆಟ್ಟದ್ದೇ ಯಾಕಾಗಬೇಕು? ಕನ್ನಡಿಯಲ್ಲಿ ಒಳ್ಳೆಯದೇ ಆಗಲಿ. ಇಷ್ಟೇ ಜೀವನ. But life is so beautiful if we behave beautiful.
True. Thank you. ಆ ಲೈಫನ್ನು ಬ್ಯೂಟಿಫುಲ್ ಮಾಡ್ತಾ ಇರೋದಕ್ಕೆ, ಸಣ್ಣ ಸಣ್ಣ ಸೂಕ್ಷ್ಮಗಳನ್ನ ನಮ್ಮ ಗಮನಕ್ಕೆ ತಂದು ಅದರ ಸರಿ ತಪ್ಪುಗಳನ್ನು ತಿಳಿಸ್ತಾ ನಮಗೆ ಒಂದು ದಾರಿ ತೋರಿಸ್ತಾ ಇರೋದಕ್ಕೆ thank you so much.